ಹೇಳಮ್ಮ.
Hi friends, welcome to my channel. ದೃಷ್ಟಿಬೊಟ್ಟು ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾಯಿದೆ ನೋಡೋಣ ಬನ್ನಿ. ಈ ಕಡೆ ಹಾಗೂ ಈಗೂ ದೃಷ್ಟಿನೇ ಸೊಸೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗತ್ತೆ. ಹಾಗೆ ಮನೆಗೆ ಸಹಿತ ಬರ್ತಾರೆ. ಈ ಕಡೆ ಮನೆಗೆ ಬಂದು ದೃಷ್ಟಿ ರೂಮಲ್ಲಿ ಹೋಗಿ ಅವಳದು ವಾಲೆ ಎಲ್ಲ ತೆಗೆದಿಡಬೇಕಾದ್ರೆ ಯಾವುದೋ ಒಂದು ಬಾಕ್ಸ್ ಕಾಣುತ್ತೆ. ಇದೇನಿದು ಬಾಕ್ಸ್ ಇದೆಯಲ್ಲ ಅಂತ ಹೇಳಿ ತೆಗೆದು ನೋಡಿದ ತಕ್ಷಣ ಅದರಲ್ಲಿ ಒಡವೆಗಳಿರುತ್ತೆ. ಒಡವೆ ನೋಡಿ ಶಾಕ್ ಆಗಿ, ಇದೇನಿದು ಇಷ್ಟು ಒಡವೆ ನಮ್ಮ ರೂಮಲ್ಲಿದೆಯಲ್ಲ ಅಂದ್ಕೊಂಡು ಸೀದಾ ಬರ್ತಾಳೆ. ಅಂಬಕ್ಕ ಅವರು ಮಾತಾಡ್ತಾ ಕೂತ್ಕೊಬೇಕಾರೆ, ಅಮ್ಮ ನೋಡಿ ಅಮ್ಮ, ಇದು ನನಗೆ ರೂಮಲ್ಲಿ ಸಿಕ್ತು ಅಂತ ಹೇಳಿದ ತಕ್ಷಣ ಈ ಕಡೆ ಅವರಿಗೆ ಶಾಕ್ ಆಗುತ್ತೆ. ಇದೇನು ನಮ್ಮ ದೃಷ್ಟಿ ನೀನು ಅಂತ ಅಂದಾಗ ಆ ಕಡೆ ದತ್ತನೂ ಬರ್ತಾನೆ. ಏನು ಯಜಮಾನ್ತಿ, ಏನೋ ತಂದಿದ್ಯಾ ನಮಗೆ ನಿಮ್ಮ ರೂಮಲ್ಲಿ? ನನ್ನ ರೂಮಲ್ಲ ಅದೇಕೆ ಸಾಧ್ಯ ಅಂತ ಹೇಳಿದಾಗ ಅವರು, ಇದು ಇಂಪನ್ನ ಒಡವೆ ಅವಳಿಗೆ ಅಂತ ಕೊಟ್ಟಿದ್ದು, ಇದೇನಕ್ಕೆ ನಮ್ಮ ರೂ ನಿಮ್ಮ ರೂಮಲ್ಲಿ ಬಂತು ಅಂದಾಗ ನನಗೇನೂ ಗೊತ್ತಿಲ್ಲ ಕಣಮ್ಮ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶರಾವತಿ, ಅಯ್ಯೋ ಏನಪ್ಪ ಹೇಳೋದು, ಇದು ಸಿಕ್ಕಾಕೊಂಡ್ಬಿಡ್ತಲ್ಲ ಅಂತ ಹೇಳಿ ಗಾಬರಿ ಆಗಿರ್ತಾಳೆ. ಆಗ ಅಯ್ಯೋ ಅಮ್ಮ, ಎಲ್ಲೋ ಅವರೇ ಇಟ್ಟೋಗಿರಬೇಕು ಅನಿಸುತ್ತೆ ಅಂತ ಹೇಳಿದಾಗ ಹೇಮ ಸಹಿತ, ಅಯ್ಯೋ ಹೋಗಲಿ ಬಿಡಮ್ಮ, ನಮ್ಮ ಒಡವೆ ನಮಗೆ ಬಂತಲ್ಲ ಬಿಡು, ಎಲ್ಲ ಏನೋ ಮಿಸ್ ಆಗಿದೆ ಅಷ್ಟೇ ಅಂತ ಹೇಳಿದಾಗ ಈ ಕಡೆ ದತ್ತನಿಗೆ ಅನುಮಾನ ಬರೋಕ್ಕೆ ಶುರುವಾಗುತ್ತೆ. ಆಗ ಅಂಬಕ್ಕವ್ರು ಹೇಳ್ತಾರೆ, ಅಲ್ಲ ಅವಳು ಯಾಕೆ ಇರ್ತಾಳೆ, ಅಕಸ್ಮಾತ್ ನಮ್ಮನೆಯವರೇ ಯಾರ್ಯಾರೋ ಕೇಳಿದ್ದಾರೇನೋ ಅವಳಿಗೆ ಒಡವೆ ಎಲ್ಲ ವಾಪಸ್ ಕೊಡು ಅಂತ ಹೇಳಿ, ಅದಕ್ಕೆ ಇಟ್ಟೋಗಿದ್ದಾಳ ಹೇಗೆ ಅಂತ ಹೇಳಿ ಹೇಳಿದಾಗ, ಹಾಗಾದರೆ ಇದರಿಂದ ಎಲ್ಲ ಯಾವುದಾದ್ರೂ ಕಾಣದ ಕೈ ಆಟ ನಡೀತಾ ಇದೆಯಾ ಅಂತ ಹೇಳಿ ದತ್ತನಿಗೆ ಮುಂದಿನ ಸಂಚಿಕೆಗಳಲ್ಲಿ ಅನುಮಾನ ಬರ್ಬೋದು. ಮುಂದೆ ಸಂಚಿಕೆಗಳಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ, ಹಾಗೆ ಶರಾವತಿ ಮುಖ ಎಲ್ಲರ ಮುಂದೆ ಬರುತ್ತಾ ಅಂತ ಹೇಳಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.